ನೋಡಿ ಅಸಮಾಧಾನ ತುಂಬಿ ಇದೆ ಈಗ ಯಾಕೋ ಸ್ವಲ್ಪ ಕಡೆ ತರದಾರೆ ಈಗ ಐ ಇದೆ ಕರ್ನಾಟಕ ಬಿ ಜೆ ಪಿ ಏನು ಸಂಘಟನೆ ಇಲ್ಲ ಒಂದು ಹೋರಾಟ ಮಾಡಿದ್ರೆ ಹತ್ತು ಹದಿನೈದು ಜನ ಸೇರೋದಿಲ್ಲ ಕಾರಣನಂದರೆ ರಾಜ್ಯದ ನಾಯಕತ್ವ ಸರಿ ಇಲ್ಲ ಇವತ್ತು ಕುಮಾರಸ್ವಾಮಿ ಅವರ ಜೊತೆಗೂ ಹೊಂದಾಣಿಕೆ ಇಲ್ಲ ಅವರು ನಮ್ಮ ಮಿತ್ರ ಪಕ್ಷದ್ದು ಸಹ ಅವ್ರನ್ನ ವಿಶ್ವಾಸ ತಗೋಲಾರ್ದೇ ಇವರೇ ಒಂದೇನೋ ಮಾಡ್ತಾರೆ ಈ ರೀತಿ ಇದ್ದಾಗ ಇದು ನನಗನ್ನಿಸ್ತದೆ ಗೃಹ ಮಂತ್ರಿ ಅಮಿತ್ ಶಾ ಅವರು ಮಾತ್ರ ಎಲ್ಲನೂ ತಿಳ್ಕೋಬೇಕು ಯಡಿಯೂರಪ್ಪ ಕುಟುಂಬ ಬಗ್ಗೆ ಅವ್ರದ್ದು ಏನು ಈಗ ಅಸ್ತಿತ್ವ ಇಲ್ಲ ಅಂತ ತಿಳ್ಕೋಬೇಕು ಇನ್ನಾನು ಯಡಿಯೂರಪ್ಪಾಜಿ ಯಡಿಯೂರಪ್ಪಾಜಿ ಅಂದರೆ ಕರ್ನಾಟಕದಲ್ಲಿ ಬಿ ಜೆ ಪಿಗೆ ಭಾಳ ಹಿನಾಯವಾಗಿ ಸೋಲಾಗ್ತದೆ ಇಲ್ಲ ಹಂಗೇನು ಪಟ್ಟ ನೋಡ್ರಿ ಅವರು ಇದು ಎಲ್ಲಾರದು ಬರೇ ಅಲ್ಲ ನೀವೇನು ಅಂತ ಹೇಳ್ತಿರಲ್ಲ ಅದು ಯಾರು ತಟಸ್ಥ ತಟಸ್ಥ ಬೇಡಿಕೆನೂ ಸಹ ವಿಜೇಂದ್ರ ಬದಲಾವಣೆ ಮಾಡಬೇಕು ಯಡಿಯೂರಪ್ಪ ಕುಟುಂಬದಿಂದ ಬಿ ಜೆ ಪಿ ಮುಕ್ತ ಮಾಡಬೇಕು ಅನ್ನೋದೇ ಇದೆ ನಮ್ಮ ಬೇಡಿಕೆನೂ ಅದೇ ಇತ್ತು ಈಗ ಸಿದ್ದೇಶ್ವರದು ನಮ್ಮ ರಮೇಶ್ ಜಾರಕಿಹೊಳವರು ಕುಮಾರ್ ಬಂಗಾರಪ್ಪನವರು ಅರವಿಂದ್ ಲಿಂಬಾಳೆ ಅವ್ರದ್ದೆಲ್ಲ ಬೇಡಿಕೆ ವಿಜೇಂದ್ರ ಹಠಾವ್ ಅಂದರೆ ಪಾರ್ಟಿ ಉದ್ಧಾರ ಆಗ್ತದೆ ಯಾಕಂದರೆ ಭ್ರಷ್ಟ ಕುಟುಂಬದಿಂದ ಭಾರತೀಯ ಜನತಾ ಪಾರ್ಟಿ ಮುಕ್ತ ಆಗ್ಬೇಕು ಇವತ್ತು ನೋಡ್ಲಾಕತ್ತೀರಿ ಮೊನ್ನೆ ಅವ್ರ ಲಗ್ನದಾಗ ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯ ಎಷ್ಟು ಆತ್ಮೀಯತೆ ಇತ್ತು ಜಮೀರ್ ಅಹಮದ್ ಖಾನ್ ಕಾರ್ಯಕರ್ತರು ಹಿಂದುತ್ವ ಸಲುವಾಗಿ ಇಲ್ಲಿ ಪ್ರಾಣ ಕಳ್ಕೊತಾರೆ ಅವ್ರ ಮೇಲೆ ಸಿಕ್ಕಾಪಟ್ಟೆ ಕೇಸ್ ಹಾಕಲಕ್ಕತ್ತಾರ ದಿನಾಲು ದಿನಾಲೂ ಕರ್ನಾಟಕದಲ್ಲಿ ಹಿಂದೂ ಕಾರ್ಯಕರ್ತರ ಮೇಲೆ ಗುಂಡ ಹಾಕ್ಟ್ ಹಾಕ್ತೀನಿ ರೌಡಿ ಹಾಕ್ಟ್ ಹಾಕ್ತೀನಿ ಅಂತ ಪೊಲೀಸರು ನೋಟಿಸ್ ಕೊಡ್ಲಾಕತ್ತ ಇವರು ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯ ಜಮೀರ್ ಅಹಮದ್ ಕಾಲ್ ಸರಸ ಸಲ ಮಾಡ್ತಾರೆ ಇದು ಏನು ಕಾರ್ಯಕರ್ತರಿಗೆ ಏನು ಸಂದೇಶ ಕೊಡೋರು ಅದಾರ ಇಟ್ಟು ಆತ್ಮೀಯತೆ ಅಂದ್ರೆ ನೀವು ಡಿ ಕೆ ಶಿವಕುಮಾರ್ ಪಾರ್ಟಿಗೆ ಸೇರಿ ಬಿ ಜೆ ಹೊರಗೆ ಹೊರ್ಗೋಗ್ಬಿಡಿ ಹಿಂದೂ ಕಾರ್ಯಕರ್ತನ ಬಲಿ ತೊಗೋಬೇಡ್ರಿ ನೀವೆಲ್ಲರೂ ಅವ್ರ ಜೋಡ ಆತ್ಮೀಯತೆ ಐತಿ ಅವ್ರ ಲಗ್ನದಾಗ ನೀವು ಹಲಿಕ್ಕಿಸಿದು ನಿಮ್ಮ ಲಗ್ನದಾಗ ಅವ್ರ ಮುಂದೆ ಹಲಿಕ್ಕಿಸಿದು ಸಂತೋಷ್ ಲಾಡ್ ಬಗ್ಗೆ ಏನು ಹೇಳ್ತಾರೆ ರಾಘವೇಂದ್ರ ಯಡಿಯೂರಪ್ಪ ಸಂತೋಷ್ ಲಾಡ್ ಮುಖ್ಯಮಂತ್ರಿ ಅಂತ ಹೇಳ್ತಾರೆ ಅಂದರೆ ಬಿ ಜೆ ಪಿ ಕರ್ನಾಟಕ ಬರೆಯಬಾರ್ದ ಅವ್ರ ತಮ್ಮ ಹೇಳ್ತಾನೆ ಸಂತೋಷ್ ಲಾಡ್ ಒಬ್ಬ ದಾರಿಯಾಗಿ ಅಡ್ಡಾಡುವಂಥ ಬಿ ಬಿಚ್ಚು ರಾಜಕಾರಣಿ ತಮ್ಮ ಹೇಳ್ತಾನೆ ಅವ್ರು ಹಣ್ಣು ಹೇಳ್ತಾನೆ ಸಂತೋಷ್ ಲಾಡ್ ಮುಖ್ಯಮಂತ್ರಿ ಆಗ್ಲಿಕ್ಕೆ ಯೋಗ್ಯದ ಅಂತ ಅಂದರೆ ಬಿ ಜೆ ಪಿ ನಿಮ್ಮ ಸಂತೋಷ ಜೋಡ ಹೋಗಿಬಿಡ್ರಿ ರಾಘವೇಂದ್ರ ಯಡಿಯೂರಪ್ಪ ವಿಜಯ ಎಲ್ಲರೂ ಕೂಡಿ ನೀವು ಬಿ ಜೆ ಪಿ ಕಟ್ತಾ ಇಲ್ಲ ಹಿಂದೂಗಳ ರಕ್ಷಣೆ ಮಾಡ್ತಾಯಿಲ್ಲ ಇವತ್ತು ನೋಡ್ರಿ ಅಲ್ಪಸಂಖ್ಯಾಕರ ಹೆಸರಿನಿಂದ ಐದು ಮುಸ್ಲಿಮ್ರಿಗೆ ಹತ್ತು ಪರ್ಸೆಂಟ್ ಇದ್ದೀವಿ ಹದಿನೈದು ಪರ್ಸೆಂಟ್ ಮಾಡಿದ್ರು ನಾವು ಮೊನ್ನೆ ಬೆಳಗಾವಿ ವಿಧಾನಸಭೆಯಲ್ಲಿ ಮ್ಯಾಗ ಜೈನ ಸಿಖ್ಖ್ಖ ಕ್ರಿಶ್ಚಿಯನ್ರು ಸಹಿತ ಅಲ್ಪಸಂಖ್ಯಾತರಿದ್ದಾರೆ ಅವ್ರಿಗೆ ಬರೀ ಟೆನ್ ಪರ್ಸೆಂಟ್ ಅತ್ತೆ ಏಯ್ಟಿ ಪರ್ಸೆಂಟ್ ಮುಸ್ಲಿಮ್ಗತ್ತೆ ಟೆನ್ ಪರ್ಸೆಂಟ್ ಕ್ರಿಶ್ಚಿಯನ್ಗತೆ ಇದ್ರೂ ಬೆಳಗಾವ್ದಾಗ ನಾನು ಆಗಿದ್ದು ಜಮೀರ್ ಅಹಮದ್ ಖಾನಾಗ ನನಗೆ ಅದೇ ಮುಂದೆ ನನ್ನ ಆ ಕಚೇರಿಗೆ ಆಹ್ವಾನ ಮಾಡಿ ಅಲ್ಲಿ ಒಂದು ಹೊಸ ಗೈಡ್ಲೈನ್ಸ್ ಮಾಡಿದ್ರೆ ಯಾವುದೇ ಅಲ್ಪಸಂಖ್ಯಾತ ಸಮಾಜದಲ್ಲಿ ಬರೋ ಮೊದಲನೇ ಅರ್ಜಿ ಜೈನರವ್ರು ಕೊಟ್ಟರೆ ಜೈನರಿಗೆ ಕೊಡಬೇಕು ಸಿಖ್ರವ್ರು ಕೊಟ್ಟರೆ ಸಿಖ್ರಿಗೆ ಕೊಡಬೇಕು ಕ್ರಿಶ್ಚಿಯನ್ ಕೊಟ್ಟರೆ ಮುಸ್ಲಿಮರು ಏಯ್ಟಿ ಪರ್ಸೆಂಟ್ ಹತ್ರ ಇವರು ಇವ್ರು ಯಾರು ಸೇರ್ ಮಾಡೋರು ಇಡೀ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಮೀಸಲಾತಿ ಆಯ್ತವ ನೀವು ಅದ್ರಾಗ ಏಟಿ ಟೆನ್ ಟೆನ್ ಮಾಡ್ಲಾಕ್ ಬರೋದು ಅಂತ ಜಗಳಾಡಿದ್ದೆ ಕಾರಣದಿಂದಲೇ ಅದು ಹೋಯ್ತು ಈಗ ಹತ್ತರಿಂದ ಹದಿನೈದಾಗಿತ್ತು ಅಂದರೆ ಹಿಂದೂಗಳಿಗೆ ಇಲ್ಲಿ ಏನೂ ಇಲ್ಲ ಅವ್ರ ಪರ್ಸೆಂಟೇಜ್ ಏರಿಸ್ತಾ ಇದ್ದಾರೆ ಬಹುಶಃ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರು ಇನ್ನೊಂದು ಮೂರು ವರ್ಷ ಉಳಿದ್ರೆ ಕರ್ನಾಟಕವನ್ನು ಪಶ್ಚಿಮ ಬಂಗಾಳ ಮತ್ತು ಕೇರಳ ಮಾದರಿಯಲ್ಲಿ ಮುಸ್ಲಿಮ್ ರಾಜ್ಯ ಮಾಡೋಟು ಕಡೆ ಹೊಂಟಾರೆ ಸ್ವತಃ ಸಿದ್ದರಾಮಯ್ಯ ತಮ್ಮ ಸಮುದಾಯಕ್ಕೆ ಕೊಡಲಿ ಒಂದು ಯಾವುದು ಕುರಿಗಾರರಿಗೆ ಐದು ಲಕ್ಷ ರೂಪಾಯಿ ಕುರಿಕ ಇದಕ್ಕೆ ಸಂವರ್ಧನೆ ಕೊಡಲಿ ಮುಸ್ಲಿಮ್ರಿಗೆ ಬಿಟ್ಟು ಯಾರಿಗೂ ಕೊಡ್ತಾ ಇಲ್ಲ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಬರೀ ಸಾಬ್ರು ಒಟ್ಟು ಸಾಬ್ರ ಒಟ್ಟು ಅಂದರೆ ಇದು ಈ ರಾಜ್ಯದ ಬರೀ ಸಾಬ್ರ ಅಟ್ಟೆ ಹೊಟ್ಟು ಹಾಕ್ಯಾರ ಹಿಂದೂಗಳ ಹಾಕಿಲ್ಲ ಹಿಂದುಳಿದ್ರು ಹಾಕಿಲ್ಲ ದಲಿತರು ಹಾಕಿಲ್ಲ ಅದಕ್ಕೆ ನಾ ಸಿದ್ದರಾಮಯ್ಯನವ್ರು ಇದು ಮುಸ್ಲಿಮ್ ಸರ್ಕಾರ ಆಗೈತೆ ಇದನ್ನು ಪ್ರತಿಭಟನೆ ಮಾಡುವಂಥ ಅರ್ಹತೆ ರಾಜ್ಯ ಬಿ ಜೆ ಪಿ ಅಧ್ಯಕ್ಷರಿಗಿಲ್ಲ ನೂರು ಮಂದಿ ಕೊಡೋಲ್ಲಾಗ್ಯ ರೀ ಅಧ್ಯಕ್ಷ ಹೋದಲ್ಲಿ ಮನೆ ಮೂವತ್ತು ಮಂದಿ ಕೂಡಲ್ಲ ಕಲಬುರ್ಗಿಯಾರ ಮತ್ತು ಡಿ ಪ್ರಿಯಾಂಕಾ ಖರ್ಗೆ ಪರ್ಮಿಷನ್ ತೊಗೊಂಡು ಗುಲ್ಬರ್ಗಾಕೆ ಹೋಗ್ತಾರವ್ರು ಸರ್ ನಾನು ಕಲಬುರ್ಗಿ ಬರ್ತಾಯಿದ್ದೀನಿ ಒಂದು ಸಣ್ಣ ಹೋರಾಟ ಮಾಡ್ತೀನಿ ದೈವಿಡ್ ತಪ್ಪು ತಿಳ್ಕೊಬೇಡ ಆಯ್ತು ಬಂದು ಮಾಡಿ ಹೋಗೋ ಆತು ಅವ್ರು ಹೇಳಿದ್ಮ್ಯಾಗ ಪ್ರಿಯಾಂಕಕರಿಗೆ ಹೇಳ್ದ ಮ್ಯಾಗೆ ಈ ನಮ್ಮ ಧೀಮಂತ ವಿಜಯೇಂದ್ರ ಹೋಗ್ತಾನೆ ಸರಿಗ ವಸತಿ ಇಲಾಖೆ ಒಳಗಡೆ ದುಡ್ಡು ಕೊಟ್ರೆ ಮಾತ್ರ ಮನೆಗಳು ಸಿಗ್ತಾಯಿದಾವ ಅಂತ ಹೇಳಿ ಖುದ್ದು ಕಾಂಗ್ರೆಸ್ನ ಬಿ ಆರ್ ಪಾಟೀಲ್ ಅವರೇ ಸಂಭಾಷಣೆ ಮಾಡಿದಂಥ ಆಡಿಯೋ ವೈರಲ್ ಆಗಿದೆ ವ್ಯಾಪಕ ಭ್ರಷ್ಟಾಚಾರ ತುಂಬಿ ತುಳಕೈತಿ ಈಗ ಎಲ್ಲ ಮಂತ್ರಿಗಳು ದುಡ್ಡು ಮಾಡಕ್ಕ ನಿಂತಾರ ಭ್ರಷ್ಟಾಚಾರ ಏನು ಒಂದು ಅದ್ರದು ಇದು ಬಿಟ್ಟು ಮೀರಿ ಬಿಟ್ಟೈತಿ ನಾಲ್ ಬಿ ಜೆ ಪಿ ಫಾರ್ಟಿ ಪರ್ಸೆಂಟ್ ಎತ್ತಿದ್ರು ಇವ್ರು ಸಿಕ್ಸ್ಟಿ ಪರ್ಸೆಂಟ್ ಬಂದಾರೆ ನಾವು ಕಾಂಟ್ರಾಕ್ಟ್ರು ಕೇಳ್ರಿ ಉರ್ಲು ಪಾಪ ಅವರು ಕಾಂಟ್ರಾಕ್ಟ್ರ್ ಬಿಲ್ ಆಗಲ್ಲಾಗ ಅವು ತಮ್ಮ ಮನೆ ಮಠ ಮಾರಿ ಸಾಲ ತುಂಬೋ ಪರಿಸ್ಥಿತಿ ಬಂದದ ಇದೇನು ಇವತ್ತು ರಾಜ್ಯದಲ್ಲಿ ಎಲ್ಲರೂ ಮುಖ್ಯಮಂತ್ರಿ ಹಿಡಿದು ಎಲ್ಲರೂ ಭ್ರಷ್ಟಾಚಾರಕ್ಕೆ ನಿಂತ್ಬಿಟ್ಟಾರೆ ಒಂದು ವರ್ಗಾವಣೆ ಪೊಕಟ್ಟಾಗೋದಿಲ್ಲ ಎಲ್ಲ ಟ್ಯಾಕ್ಸ್ಗಳನ್ನ ಏರಿಸ್ತಾ ಇದ್ದಾರೆ ಇವತ್ತು ನೋಡಿರಿ ಸ್ಟ್ಯಾಂಪ್ ಡ್ಯೂಟಿ ಯಾರು ಸಾಲ ತೊಗೋಬೇಕಾದ್ರೆ ಬ್ಯಾಂಕ್ನಾಗ ಅವ್ರದ್ದು ಸ್ಟ್ಯಾಂಪ್ ಡ್ಯೂಟಿ ಹೆಚ್ಚು ಮಾಡ್ಯಾರೆ ಇವರು ಒಂದು ಕಡೆ ಜನರ ಮೇಲೆ ಹೇರ್ಲಾಕತ್ತಾರೆ ಇನ್ನೊಂದು ಕಡೆ ಪುಕಟ್ಟು ಕೊಟ್ಟಿನಿ ಗ್ಯಾರಂಟಿ ಕೊಟ್ಟಿನಿ ಏನು ಗ್ಯಾರಂಟಿ ತೊಗೊಂಡು ಏನು ಮಾಡೋದು ಅದು ಅದಕ್ಕೆ ಯಾವೂ ಬಿಲ್ ಆಗ್ತಾ ಇಲ್ಲ ಕಾಂಟ್ರಾಕ್ಟರ್ಗಳು ಆತ್ಮಹತ್ಯೆ ಮಾಡ್ಕೊಳಕತ್ತಾರೆ ಕರ್ನಾಟಕದಲ್ಲಿ ಹಿಂದೂಗಳ ರಕ್ಷಣೆ ಇಲ್ಲ ಎಲ್ಲ ಹಿಂದೂ ಕಾರ್ಯಕರ್ತರು ರಾತ್ರಿ ಹನ್ನೆರಡು ಒಂದಕ್ಕೆ ಪೊಲೀಸರು ಹೋಗಿ ಅವ್ರನ್ನ ದಬ್ಬಾಳಿಕೆ ಮಾಡಿ ಎಬ್ಬಸ್ತಾರೆ ಅವರು ಇದು ಕೇಳ್ತಾರೆ ಮೊನ್ನೆ ಕೋರ್ಟ್ ಆದೇಶ ಮಾಡಿದ್ದರೆ ರಾತ್ರಿ ಹೋಗಬಾರ್ದತ್ತ ಒಮ್ಮ ಗಿರೀಶ್ ಭಾರದ್ವಾಜನೋ ಸಾಮಾಜಿಕ ಕಾರ್ಯಕರ್ತ ಮಾಡಿದ್ರಿಂದ ಪಾಪ ಪೊಲೀಸ್ರದೇನು ತಪ್ಪಿಲ್ಲ ನಿಮಗೆ ಅಲ್ಲಿ ಏನು ಕ್ರಿಕೆಟ್ ಯಾವುದದು ಏನು ಯಾಕಪ್ಪ ಅದು ಹಾಂ ಅವ್ರು ಏನು ಪೊಲೀಸರಿಗೆ ಏನು ರಿಪೋರ್ಟ್ ಕೊಟ್ಟಿದ್ರು ನಮ್ಮ ಸೆಕ್ಯೂರಿಟಿ ಗ್ಯೂಟಿ ಆಗೋದಿಲ್ಲ ನಮಗೆ ತೊಂದರೆ ಯಾಕೆ ಹೌದು ಪೊಲೀಸ್ ಇಲಾಖೆ ಏನು ಹೇಳ್ತದ ನಾವು ಕೇಳಬೇಕು ವಿದೌಟ್ ಸೆಕ್ಯೂರಿಟಿ ಅವ್ರು ನೋಡ್ರಿ ಬೇರೆ ಬೇರೆ ಕಡೆ ಕೆ ಎಸ್ ಆರ್ ಪಿ ತರಿಸ್ಬೇಕು ಬಟಾಲಿಯನ್ ತರಿಸ್ಬೇಕು ಯಾಕಂದ್ರೆ ಲಕ್ಷ ಗಟ್ಟಲೆ ಮಂದಿ ಕೊಡ್ತಾರಂದ್ರೆ ಒಬ್ಬ ಎ ಡಿ ಜಿ ಪಿ ರ್ಯಾಂಕ್ದವರು ಪೊಲೀಸ್ ಕಮಿಷನರ್ ಸಸ್ಪೆಂಡ್ ಮಾಡ್ತೀರಿ ನಿಮ್ಮ ಐತೆ ಒಬ್ಬ ಒಳ್ಳೆಯ ಅಧಿಕಾರಿ ಅವರು ದಯಾನಂದ ನಮ್ಮ ಬಿಜಾಪುರ ಎಸ್ ಪಿ ಇದ್ರು ಭಾರಿ ಒಳ್ಳೆಯ ಅಧಿಕಾರಿ ನಾವು ನೋಡಿದ್ದೀವಿ ಅವ್ರನ್ನ ಅಂಥ ಅಧಿಕಾರಿನೂ ಒಬ್ಬ ಆ ರ್ಯಾಂಕಿಗೆ ಹೋದಂಥ ನೀವು ಸಸ್ಪೆಂಡ್ ಮಾಡ್ತೀರಿ ಅಲ್ಲಿ ಪ ಇವ್ರನ್ನ ಕಮಿಷನರ್ ಸಸ್ಪೆಂಡ್ ಮಾಡ್ತೀರಿ ಮತ್ತು ಇವ್ರ ತೊಳಗಿನೇ ಮೂರ್ನಾಲ್ಕು ಮಂದಿ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡ್ತೀರಿ ಸಸ್ಪೆಂಡ್ ಆಗಬೇಕಾಗಿದ್ದು ಸಿದ್ದರಾಮಯ್ಯ ಡಿ ಕೆ ಸುಕುಮಾರ್ ನಿಮ್ಮ ಮಕ್ಕಳ ಮೊಮ್ಮಕ್ಕಳ ವೈಭವೀಕರಣ ಮಾಡ್ಲಾಕ ವಿಧಾನಸೌ ಅಂದರೆ ನೀವು ಸಿದ್ದರಾಮಯ್ಯ ವಿಧಾನಸಭೆ ಮೆಟ್ಲ್ ತನ ಅಟೆ ಮುಖ್ಯಮಂತ್ರಿ ಅದಾರ ಇವ್ ಅವ್ನು ಮೆಟ್ಟಲ್ ತನ ಅಟೆ ನಾಚಿಕೆ ಆಗಬೇಕು ಇಡೀ ಕ್ರಿಕೆಟ್ ಯಾವ ಕರ್ನಾಟಕ ರಾಜ್ಯಕ್ಕೆ ಮುಖ್ಯಮಂತ್ರಿ ನಮ್ಮ ಬಿ ವಿಧಾನಸೌಧದ ಮೆಟ್ಟಲ್ಗೋ ಅಂದಾಗ ಇದನ್ನು ಯಾವುದೂ ಬಿ ಜೆ ಪಿ ಹೋರಾಟ ಮಾಡುವಂಥ ನೈತಿಕತೆ ಕೇಳಬಿಡೋದು ಯಾಕಂದ್ರೆ ಸಿದ್ದರಾಮಯ್ಯ ಡಿ ಕೆ ಎಚ್ ಕುಮಾರ್ ಹೇಳ್ತಾರೆ ವಿಜೇಂದ್ರಗೆ ನೀ ಏನಾರು ಹೋರಾಟ ಅಂದ್ರೆ ನಿನ್ನ ಅಪ್ಪಂದು ಪುಗ್ಸೋ ತೆಗಿತೀವಿ ಏನು ನಿಮ್ಮ ಅಪ್ಪನ ಸೈಡ್ ಡೂಪ್ಲಿಕೇಟ್ ಮಾಡಿಲ್ಲ ಅದನ್ನು ತೆಗಿತಂತ ಕಾಯಿಲೆ ಹಿಂಗೆ ವಾಟ್ಸಪ್ನಾಗ ಕಳ್ಸಿಬಿಡ್ತಾರೆ ಇಲ್ಲ ಸರ್ ಸುಮ್ಮನೆ ಮೇಲಿಂದ ಭಾಳ ಪ್ರೆಷರ್ ಇದೆ ಸರ್ ಆ ನಮ್ಮ ಮಗ ಎತ್ನಾಳ ಒಂದು ಭಾಳ ನಮ್ಮ ಬೈತಾ ಇದ್ದಾನೆ ಅದಕ್ಕೆ ನೀವು ಮಾಡ್ತಾಯಿದ್ದೀವಿ ಸರ್ ಅದ್ತಾರೆ ಎತ್ನಾಳು ಬೈಲಿಕ್ಕೆ ಅಂದ್ರೆ ಈ ನನ್ನ ಮಕ್ಳು ಏನೂ ಮಾಡೋದಿಲ್ಲ ಆರಾಮ್ ಮನೆಯಾಗ ರಾತ್ರಿ ಡಿ ಕೆ ಶಿವಕುಮಾರ್ ಮನೆಗೆ ಊಟ ಮಾಡಿ ಬರ್ತಾರೆ ಸಿದ್ರಾಮಯಂ ಮನೆಗೆ ಹೋಗಿ ಮುಂಜಾನೆ ಒಳ್ಳೆ ಕುರಿ ಹಾಲು ಕುಡಿ ಬರ್ತಾರೆ ನಮ್ಮ ಬಿಜೆಪಿ ಸರ್ ಒಂದು ಉಪವಾಸನೆ ಇದ್ದು ಉಪನಾಸಕ್ಕೆ ಮಾಡ್ತಾ ಇದ್ದಾರೆ ಪೊಲೀಸ್ ಆರೆಬಂಡ್ ನಿಷೇಧವಾಗಿ ಕೂಡ ಮಾತಾಡ ಹೋಗಿಲ್ಲ ಅಂತ ಹೇಳಿ ಬಟ್ ಇತಿಹಾಸ ಹೇಳುವಾಗ ಆಟೋಮೆಟಿಕ್ಲಿ ಹಿಂದಿನ ಯಾವ ಪಕ್ಷ ಇತ್ತು ಅದನ್ನ ಹೇಳಬೇಕಾಗಿತ್ತು ಹಾಗಿದ್ರೆ ಆಗಿದ್ರೆ ಸುಲಿಬಲಿ ಸುಲಿಬಲಿವರು ಇತಿಹಾಸದಲ್ಲಿ ಏನಾಗಿದೆ ಅವರು ಎಲ್ಲ ಬುಕ್ಗಳನ್ನು ರೆಫರೆನ್ಸ್ ಮಾಡಿ ಮತ್ತು ನಮ್ಮ ದೇಶದ ಸಂಸ್ಕೃತಿ ಹಿಂದೆ ಹೆಂಗೆ ಅನ್ಯಾಯ ಆಯಿತು ಬಂಗಾಲ್ರಿಂದ ಹೆಂಗೆ ಅನ್ಯಾಯ ಆಯಿತು ಔರಂಗಜೇಬ್ ಏನು ಮಾಡಿದೆ ಇವೆಲ್ಲ ಹೇಳಬೇಕಲ್ಲ ಏನಾಯಿತು ಹಿಂದೂಗಳನ್ನು ಕಟಗಿ ಕೊರಿ ಮಷೀನ್ದಾಗ ಹಾಕುವಲ್ಲ ಸ್ವತ್ ಸತ್ತು ಹೊಡೆದ್ರು ಕೇರಳದಾಗ ಇವತ್ತು ಇದೆ ಲವ್ ಜಿಹಾದ ಬಗ್ಗೆ ಮಾತಾಡಬೇಕಲ್ಲ ಹಿಂದೂಗಳು ಜಾಗೃತಿ ಮಾಡೋದು ಅವರ ಕೆಲಸದ ಅವ್ರು ಮಾಡ್ತಾಯಿದ್ದಾರೆ ಒಟ್ಟಾರೆ ಎಲ್ಲ ಹಿಂದೂ ನಾಯಕನೂ ಮುಗಿಸ್ಬೇಕಂತ ಹೇಳಿ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ನನ್ನ ಮ್ಯಾಗೂ ನಾನು ಇಲ್ಲಿ ಬಿಜಾಪುರ ತಹಸೀಲ್ದಾರ್ ನಾನು ನೋಟಿಸ್ ಕೊಟ್ಟಿದ್ದರು ನಿಮ್ಗೆ ಯಾಕೆ ನಿರ್ಬಂಧ ಹಾರಬೇ ಅಂತ ಹೇಳಿ ಐವತ್ತೆಂಟು ಕೇಸು ಅದ ಹೇಳಿ ನಾನು ನೋಟಿಸ್ ಕೊಟ್ಟಿದ್ದರು ನಾನು ಮನೆಗೆ ಹೈಕೋರ್ಟಿಗೆ ಹೋದೆ ತಹಸೀಲ್ದಾರ್ಗೆ ವಾಪಸ್ಸು ಅವರು ಹೈಕೋರ್ಟಿಗೆ ಬಂದು ಕೇಳ್ಯಾರ ಎಲ್ಲ ಕೇಸುಗಳಿಗೆ ಸ್ಟೇ ಕೊಟ್ಟದ್ದು ನ್ಯಾಯಾಲಯ ಈಗ ನನಗೇನು ಮಾಡೋಕ್ಕಾಗೋದಿಲ್ಲ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಪೊಲೀಸ್ ಇಲಾಖೆಯನ್ನು ದುರ್ಬಳಕೆ ಮಾಡ್ಕೋತಾ ಇದ್ದಾರೆ ದಕ್ಷ ಪ್ರಾಮಾಣಿಕ ಪೊಲೀಸ್ ಅಧಿಕಾರಿಗಳಿಗೆ ದಯಾನಂದ್ರಿಗೆ ಸಸ್ಪೆಂಡ್ ಮಾಡ್ತಾರೆ ಅತ್ಯಂತ ಭ್ರಷ್ಟರಿಗೆ ಇವರು ಸಹಕಾರ ಮಾಡ್ತಾ ಇದ್ದಾರೆ ಪೊಲೀಸ್ ವ್ಯವಸ್ಥೆನ ಕರ್ನಾಟಕ ಪೊಲೀಸ್ ಅಂದರೆ ಇಡೀ ದೇಶದಲ್ಲಿ ಮಾದರಿ ಅದನ್ನು ಹಾಳು ಮಾಡ್ಲಾಕತ್ತಿದ್ದೆ ಈ ಸಿದ್ದರಾಮಯ್ಯ ಏನು ಬಾಯಿನ ತಿಲಾರಂಥ ಪರಮೇಶ್ವರ ಹೋಮ್ ಮಿನಿಸ್ಟ್ರು ಪಾಪ ಅವ್ರದ್ದು ರೈನಾ ಕೇಸನ್ನ ಸಿಕ್ಕವ್ರು ರೈನಾ ಆಗ್ಯಾರ ಮತ್ತೇನು ಮಾಡೋದು